Welcome to SANGS Animation. ಇದು ನಿಮ್ಮ ಕನಸುಗಳ ಕತೆಗಳ ಮನೆ.
ಬಾಳು ಒಂದು ಪಯಣ. ಆ ಪಯಣದಲ್ಲಿ ನಮ್ಮ ಮನಸ್ಸಿಗೆ ಶಾಂತಿ, ನೆಮ್ಮದಿ ನೀಡುವ ತಾಣವೇ ಮನೆ. ಅದು ಕೇವಲ ಗೋಡೆಗಳಲ್ಲ, ಅಲ್ಲಿ ಮನಸ್ಸುಗಳು ಬೆರೆಯಬೇಕು. ಇದು ವಿವೇಕ ಮತ್ತು ನಂದನಿಯ ಹೊಸ ಪಯಣದ ಕಥೆ.
The neon signs light up the night.
ಈಗ ನಿನ್ನ ಜೀವನಕ್ಕೆ ಹೊಸ ಆದಿ, ಹೊಸ ಬೆಳಕು ಬಂದಿದೆ ಮಗನೇ. ಅವಳನ್ನು ಕಣ್ಣಲ್ಲಿ ಕಣ್ಣಿಟ್ಟು ಕಾಪಾಡು.
ಖಂಡಿತ ಅಮ್ಮ, ನಿಮ್ಮ ಆಶೀರ್ವಾದ ಸದಾ ಇರಲಿ.
ನಂದನಿ, ಇಂದಿನಿಂದ ಇದು ನಿನ್ನ ಮನೆ. ನಮ್ಮ ಸಂಪ್ರದಾಯಗಳನ್ನು ಗೌರವಿಸು.
ಖಂಡಿತ ಮಾವ, ನಿಮ್ಮೆಲ್ಲರ ಪ್ರೀತಿ ಮತ್ತು ಮಾರ್ಗದರ್ಶನ ನನಗೆ ಬೇಕು. ಆರತಕ್ಷತೆ ಮುಗಿದ ನಂತರ ದಂಪತಿಗಳು ಮನೆಗೆ ಬರುತ್ತಾರೆ. ಲಕ್ಷ್ಮಿ ಆರತಿ ಎತ್ತಿ ಗೃಹಪ್ರವೇಶ ಮಾಡಿಸುತ್ತಾರೆ.
Hold the moment, nothing compares.
ಹೊಸ ವಧು ಬಂದ ಕಾರಣ ಎಲ್ಲರಿಗೂ ಉತ್ಸಾಹ. ಇಂದಿನಿಂದ ಇದು ನಿನ್ನ ಮನೆ, ನಿನ್ನ ಪ್ರಪಂಚ.
ಧನ್ಯವಾದಗಳು ಅತ್ತೆ.
ನಂದಿನಿ, ಇದು ನಮ್ಮ ಹೊಸ ಜೀವನದ ಆರಂಭ.
ಮರುದಿನ ಬೆಳಿಗ್ಗೆ ನಂದನಿ ಅಡುಗೆ ಮನೆಯಲ್ಲಿ ಉತ್ಸಾಹದಿಂದ ಕೆಲಸ ಮಾಡುತ್ತಿದ್ದಾಳೆ. ಅವಳು ಆಧುನಿಕ ಶೈಲಿಯಲ್ಲಿ ಕಡಿಮೆ ಎಣ್ಣೆ ಬಳಸಿ ಪೋಹಾ ಮತ್ತು ಜ್ಯೂಸ್ ತಯಾರಿಸುತ್ತಾಳೆ. ಲಕ್ಷ್ಮಿ ಅಡುಗೆ ಮನೆಗೆ ಬರುತ್ತಾರೆ. ಅತ್ತೆ, ಬೆಳಗಿನ ತಿಂಡಿ ಸಿದ್ಧವಾಗಿದೆ, ಬನ್ನಿ.
ಅಯ್ಯೋ, ಇದೇನು ಪೋಹ ಇಷ್ಟು ಬೇಗ ಆಯ್ತಾ? ನಮ್ಮ ಮನೆಯಲ್ಲಿ ಬೆಳಗಿನ ತಿಂಡಿ ಎಂದರೆ ಬಿಸಿ ಬಿಸಿ ಇಡ್ಲಿ, ವಡೆ, ಸಾಂಬಾರ್, ಚಟ್ನಿ. ಅದರಲ್ಲೂ ಪೋಹ ಹೀಗೆ ನುಚ್ಚು ನೂರು ಆಗಿದೆಯಲ್ಲ, ಸರಿಯಾಗಿ ಹುರಿಯಲಿಲ್ಲ ಅನಿಸುತ್ತದೆ.
ಅತ್ತೆ, ಇದು ಇನ್ಸ್ಟಂಟ್ ಪೋಹಾ. ಕಡಿಮೆ ಎಣ್ಣೆಯಲ್ಲಿ ಮಾಡಿದ್ದೇನೆ, ಆರೋಗ್ಯಕ್ಕೂ ಒಳ್ಳೆಯದು.
ಆರೋಗ್ಯ ಅಂದ ಮೇಲೆ ಶ್ರದ್ಧೆಯಿಂದ, ಪ್ರೀತಿಯಿಂದ ಮಾಡಬೇಕು. ಬೇಗ ಬೇಗ ಮಾಡಿದುದು ನಮ್ಮ ಮನೆಯ ರುಜುವಾದ ಹಸಿವನ್ನು ತಣಿಸುವುದಿಲ್ಲ. ಶ್ರಮ ಮತ್ತು ಪ್ರೀತಿಯಿಂದ ತಯಾರಿಸು. ನಮ್ಮ ಮನೆಯಲ್ಲಿ ಎಂದೂ ಇಂತಹ ಇನ್ಸ್ಟಂಟ್ ತಿಂಡಿಗಳು ಇರಲಿಲ್ಲ.
ಅತ್ತೆ, ನಾನು ಮನೆ ಕೆಲಸ ಕಲಿಯುತ್ತಿದ್ದೇನೆ. ನನಗೆ ಇನ್ನೂ ಎಲ್ಲವೂ ಹೊಸದು.
ಹೌದಾ? ಸರಿ ಸರಿ, ನೀನು ಮೊದಲು ನಮ್ಮ ಮನೆಯ ಕ್ರಮಗಳನ್ನು ತಿಳಿದುಕೋ, ಆಮೇಲೆ ನಿಧಾನವಾಗಿ ಕಲಿ.
ನಂದಿನಿ ತನ್ನ ಕೋಣೆಗೆ ಹೋಗಿ ಕಿಟಕಿಯ ಬಳಿ ಒಂಟಿಯಾಗಿ ನಿಂತು ಅಳುತ್ತಾಳೆ. ಅವಳ ಕಣ್ಣುಗಳಲ್ಲಿ ನಿರಾಸೆ ಮತ್ತು ನೋವು.
ಇಲ್ಲಿ ನನ್ನಿಂದ ಏನು ತಪ್ಪಿದೆಯೇ? ನಾನು ಉತ್ತಮವಾಗಿ ಮಾಡಲು ಪ್ರಯತ್ನಿಸುತ್ತಿದ್ದೆ. ಅತ್ತೆಗೆ ಯಾಕೆ ನನ್ನ ಪ್ರಯತ್ನಗಳು ಕಾಣುತ್ತಿಲ್ಲ? ಇಷ್ಟು ಪ್ರೀತಿಯಿಂದ ಮಾಡಿದರೂ ಯಾಕೆ ಹೀಗೆ ಮಾತನಾಡುತ್ತಾರೆ? ನನ್ನ ಕನಸುಗಳು, ನನ್ನ ಸ್ವಾತಂತ್ರ್ಯ ಇಲ್ಲಿ ಏನೂ ಇಲ್ವಾ?
ನಾನು ನನ್ನ ಮನೆ ಬಿಟ್ಟು ಬಂದಿದ್ದೇನೆ. ಹೊಸ ಸಂಬಂಧಗಳಿಗೆ ಹೊಂದಿಕೊಳ್ಳಲು ಪ್ರಯತ್ನಿಸುತ್ತಿದ್ದೇನೆ. ಯಾಕೆ ಹೀಗಾಗ್ತಿದೆ?
ಒಂದೆರಡು ದಿನಗಳು ಕಳೆದಿವೆ. ನಂದನಿ ಮನೆಯ ಕೆಲಸಗಳಲ್ಲಿ ತೊಡಗಿದ್ದಾಳೆ.
ನಂದನಿ, ನೀನು ಹೇಗೆ ಬೇಕೋ ಹಾಗೆ ಕೆಲಸ ಮಾಡುತ್ತಿದ್ದೀಯೆ. ನಮ್ಮ ಮನೆಯಲ್ಲಿ ಬೆಳಿಗ್ಗೆ ದೇವರ ದೀಪ ಹಚ್ಚಿ ನಮಸ್ಕರಿಸಿ ನಂತರ ಉಳಿದ ಕೆಲಸ ಮಾಡಬೇಕು. ಇದು ನಮ್ಮ ಮನೆಯ ನಿಯಮ. ನೀನು ಅದನ್ನು ಪಾಲಿಸಬೇಕು.
ಮಾವ, ನಾನು ಎಲ್ಲವನ್ನೂ ಸರಿಯಾದ ಸಮಯಕ್ಕೆ ಮಾಡುವ ಪ್ರಯತ್ನದಲ್ಲಿದ್ದೇನೆ. ಪೂಜೆಗೂ ಸಿದ್ಧತೆ ಮಾಡುತ್ತಿದ್ದೆ. ದಯವಿಟ್ಟು ನನಗೆ ಸ್ವಲ್ಪ ಸಮಯ ಕೊಡಿ. ನಾನು ಖಂಡಿತವಾಗಿ ಎಲ್ಲವನ್ನೂ ಕಲಿತುಕೊಳ್ಳುತ್ತೇನೆ.
ಕಲಿಯುವುದು ಒಳ್ಳೆಯದು, ಆದರೆ ನಿಯಮಗಳನ್ನು ಮುರಿಯಬಾರದು.
ನಂದಿನಿ ತರಕಾರಿ ಹೆಚ್ಚುತ್ತಾ ಕುಳಿತಿದ್ದಾಳೆ. ಅವಳು ತರಕಾರಿ ಹೆಚ್ಚಲು ಅಡುಗೆಮನೆಯ ಮೂಲೆಯಲ್ಲಿ ಕುಳಿತುಕೊಂಡಿರುತ್ತಾಳೆ, ತಟ್ಟೆ ಬದಲು ಒಂದು ಕಾಗದದ ಮೇಲೆ.
ನಂದನಿ, ಇದೇನು ಹೀಗೆ ಮಾಡುವುದು? ತರಕಾರಿ ಹೆಚ್ಚಲು ಮನೆಯಲ್ಲಿ ತಟ್ಟೆಗಳಿಲ್ಲವೇ? ನೆಲದ ಮೇಲೆ, ಅದರಲ್ಲೂ ಹೀಗೆ ಕಾಗದದ ಮೇಲೆ ಇಟ್ಟು ಕತ್ತರಿಸುವುದು? ನಮ್ಮ ಮನೆ ತುಂಬ ಸ್ವಚ್ಛತೆ ಮತ್ತು ಶಿಸ್ತಿಗೆ ಹೆಸರುವಾಸಿ. ಇಂತಹ ಅಶಿಸ್ತು ನಮ್ಮ ಮನೆಯಲ್ಲಿ ನಡೆಯುವುದಿಲ್ಲ. ನೀನು ಪೂಜೆಗೆ ಸರಿಯಾಗಿ ಹೂವು ತರಲಿಲ್ಲ, ಈಗ ಇದೇನು?
ಅತ್ತೆ, ನಾನು ಮರೆತಿದ್ದೆ. ಹೂವು ತರುತ್ತೇನೆ. ಆದರೆ ಅಡುಗೆ ಮನೆಯಲ್ಲಿ ಬೇರೆ ಕೆಲಸ ಮಾಡುತ್ತಿದ್ದ ಕಾರಣ ತಟ್ಟೆ ತರಲು ಮರೆತಿದ್ದೆ. ನಾನು ಪ್ರಯತ್ನಿಸುತ್ತಿದ್ದೇನೆ. ಯಾಕೆ ನಾನು ಮಾಡುವ ಎಲ್ಲದರಲ್ಲೂ ತಪ್ಪು ಹುಡುಕಲಾಗುತ್ತದೆ? ನಾನು ನನ್ನಿಂದ ಆಗುವಷ್ಟು ಮಾಡುತ್ತಿದ್ದೇನೆ.
ನಂದನಿ, ಯಾಕಿಷ್ಟು ಸಿಟ್ಟು? ಒಬ್ಬರೇ ಮನೆಯಲ್ಲಿದ್ದಾಗ ಸರಿ, ಆದ್ರೆ ಇಲ್ಲಿ ಅಪ್ಪ ಅಮ್ಮ ಇದ್ದಾರೆ. ಅವರಿಗೂ ಗೌರವ ಕೊಡ್ಬೇಕಲ್ಲ. ಅಮ್ಮನ ನಿಯಮಗಳು ಅವಳಿಗೆ ಬೇರೆ ತರಹ ಕಾಣಿಸುತ್ತಿವೆ. ನಂದನಿ ಯಾಕಿಷ್ಟು ಹೊಂದಿಕೊಳ್ಳುತ್ತಿಲ್ಲ? ನಂದಿನಿ, ಅಮ್ಮ ಹೇಳಿದ್ದು ಸರಿ ಇದೆ. ಅಡುಗೆ ಮನೆಯಲ್ಲಿ ಸ್ವಲ್ಪ ಸ್ವಚ್ಛತೆ ಮುಖ್ಯ.
ನೀನು ನನ್ನ ಪರವಾಗಿ ನಿಲ್ಲುವುದಕ್ಕಿಂತ ಅವರನ್ನು ಸಮರ್ಥಿಸಿಕೊಳ್ಳುತ್ತಿದ್ದೀಯಾ?
ಅದು ಹಾಗಲ್ಲ ನಂದನಿ.
ಅದೇ ದಿನ ಸಂಜೆ. ದಿನವಿಡೀ ನಡೆದ ಘಟನೆಗಳಿಂದ ನಂದನಿ ತುಂಬಾ ನೊಂದಿದ್ದಾಳೆ. ವಿವೇಕ್ ಕೆಲಸ ಮುಗಿಸಿ ಮನೆಗೆ ಬಂದಿದ್ದಾನೆ. ನಿನಗೆ ನನ್ನ ಕಷ್ಟ ಅರ್ಥವಾಗುತ್ತಿಲ್ಲವೇ? ನೀನು ನನ್ನ ಪಕ್ಕದಲ್ಲಿ ನಿಲ್ಲದೆ ನನಗಿಂತಲೂ ಮನೆಯ ನಿಯಮಗಳಿಗೆ ಜೊತೆಗಿದ್ದೀಯಾ? ನನಗೆ ಇಲ್ಲಿ ನಿನ್ನ ಒಡನಾಟ, ನಿನ್ನ ಬೆಂಬಲ ಬೇಕು. ನಿನ್ನ ಅಮ್ಮ ಅಪ್ಪ ನನ್ನನ್ನು ಒಂದು ದಿನವೂ ನೆಮ್ಮದಿಯಿಂದ ಇರಲು ಬಿಡುತ್ತಿಲ್ಲ. ನಾನು ಇಲ್ಲಿಗೆ ಬರುವುದು ತಪ್ಪಾಯಿತೇ ಎನಿಸುತ್ತಿದೆ.
ನಂದನಿ, ಶಾಂತವಾಗು. ಅದು ಹಾಗಲ್ಲ. ನಾನು ನಿನ್ನ ಸ್ವಪ್ನಗಳನ್ನು ಹುರಿದು ನೋಡ್ತಿದ್ದೇನೆ. ಆದರೆ ಮನೆಯ ಪರಂಪರೆಯನ್ನು, ನಮ್ಮ ತಂದೆ ತಾಯಿಯ ಭಾವನೆಗಳನ್ನು ಸರಿಪಡಿಸಲು ನಾವು ಹೆಜ್ಜೆಯಾಕಬೇಕಿದೆ. ಅವರಿಗೆ ನೋವಾಗಬಾರದು.
ನನ್ನ ಭಾವನೆಗಳಿಗೆ ಬೆಲೆಯಿಲ್ಲವೇ? ನಿನ್ನ ಅಪ್ಪ ಅಮ್ಮನ ನಿಯಮಗಳಿಗೆ ನೀನು ಗುಲಾಮ. ನೀನು ನನಗೆ ಯಾವುದೇ ಬೆಂಬಲ ನೀಡುತ್ತಿಲ್ಲ. ನಾನು ಇಲ್ಲಿ ಮೂಕ ಪ್ರಾಣಿಯಂತೆ ಬದುಕಬೇಕಾ?
ನಂದನಿ, ದಯವಿಟ್ಟು ಹಾಗೆ ಮಾತನಾಡಬೇಡ. ನಾನು ಇಬ್ಬರನ್ನೂ ಪ್ರೀತಿಸುತ್ತೇನೆ. ಇಬ್ಬರನ್ನೂ ಸಂತೋಷವಾಗಿಡಲು ಪ್ರಯತ್ನಿಸುತ್ತಿದ್ದೇನೆ. ಆದರೆ ಇದು ಕಷ್ಟಕರವಾಗಿದೆ.
ನನಗೆ ಇನ್ನೂ ಈ ಮನೆಯಲ್ಲಿರಲು ಸಾಧ್ಯವಿಲ್ಲ. ನನ್ನ ಸ್ವಾಭಿಮಾನಕ್ಕೆ ಇಲ್ಲಿ ಜಾಗವಿಲ್ಲ.
ವಿವೇಕ್ ಲಕ್ಷ್ಮಿ ಮತ್ತು ಕೃಷ್ಣ ಬಳಿ ಬರುತ್ತಾನೆ. ಅವನು ತುಂಬಾ ಬೇಸರದಲ್ಲಿದ್ದಾನೆ.
ಅಮ್ಮ, ನೀನ್ ಯಾಕೆ ನಂದನಿಗೆ ಅಷ್ಟು ಕಟ್ಟುನಿಟ್ಟಾಗಿ ಇರ್ತೀಯಾ? ಅವಳು ಹೊಸಬಳು. ಅವಳಿಗೆ ಹೊಂದಿಕೊಳ್ಳಲು ಸಮಯ ಬೇಕು.
ಏನು? ನಾನು ಕಟ್ಟುನಿಟ್ಟ? ನಮ್ಮ ಮನೆಯ ಒಳ್ಳೆಯದಕ್ಕೆ ತಾನೇ ನಾನು ಹೇಳುವುದು. ಅವಳಿಗೆ ಏನನ್ನೂ ಕಲಿಸದೆ ಬಿಟ್ಟರೆ ಜನರು ಏನು ಅಂದುಕೊಳ್ಳುತ್ತಾರೆ?
ಅಮ್ಮ, ಹೊರಗಿನವರ ಮಾತಿಗಿಂತ ಮುಖ್ಯ ನಮ್ಮ ಮನೆಯವರ ಸಂತೋಷ. ಅವಳು ತುಂಬ ನೊಂದಿದ್ದಾಳೆ.
ವಿವೇಕ, ಅಮ್ಮ ಹೇಳುವುದು ಸರಿ. ಮನೆಯಲ್ಲಿ ಶಿಸ್ತು ಇರಬೇಕು. ಅವಳು ನಮ್ಮ ಮಗಳು. ಅವಳಿಗೆ ಒಳ್ಳೆಯದು ಹೇಳಿದರೆ ತಪ್ಪೇನು?
ಅಪ್ಪ, ಅವಳಿಗೆ ಹೇಳುವುದಕ್ಕೂ ಒಂದು ರೀತಿ ಇದೆ. ಪ್ರತಿ ಸಣ್ಣ ವಿಷಯಕ್ಕೂ ಅವಳನ್ನು ದೂಷಿಸಿದ್ರೆ ಅವಳಿಗೆ ಹೇಗೆ ಅನಿಸುತ್ತದೆ? ಅವಳು ಮನೆಯ ಕೆಲಸಗಳನ್ನು ಮೊದಲೇ ಕಲಿತು ಬಂದಿಲ್ಲ. ಅವಳು ಉತ್ತಮ ಆರ್ಕಿಟೆಕ್ಟ್. ಅವಳಿಗೆ ತನ್ನ ವೃತ್ತಿಜೀವನದಲ್ಲಿ ತನ್ನದೇ ಆದ ಕನಸುಗಳಿವೆ.
ಅವಳು ಕಲಿತವಳಾದರೂ ಮನೆಗೆ ಬಂದ ಮೇಲೆ ಮನೆ ಕೆಲಸಗಳನ್ನು ಕಲಿಯುವುದು ಅವಳ ಕರ್ತವ್ಯ. ಅಡುಗೆ, ಮನೆ ನಿರ್ವಹಣೆ ಇವೆಲ್ಲ ಪ್ರತಿಯೊಬ್ಬ ಹೆಣ್ಣು ಮಗಳಿಗೂ ಬರಲೇಬೇಕು.
ಅಮ್ಮ, ಅವಳು ಇಷ್ಟೊಂದು ದುಃಖದಲ್ಲಿ ಇರುವುದನ್ನು ನಾನು ನೋಡಲಾರೆ. ಅವಳು ನನ್ನ ಪತ್ನಿ. ಅವಳ ಮನಸ್ಸು ನಮ್ಮ ಮನೆಯಿಂದ ದೂರವಾದರೆ ನನ್ನ ಜೀವನದಲ್ಲಿ ನೆಮ್ಮದಿ ಇರುವುದಿಲ್ಲ. ದಯವಿಟ್ಟು ಅವಳನ್ನು ಅರ್ಥ ಮಾಡಿಕೊಳ್ಳಿ. ಅವಳಿಗ ನಿಮ್ಮ ಪ್ರೀತಿ, ನಿಮ್ಮ ಮಾರ್ಗದರ್ಶನ ಬೇಕು, ಕಠಿಣ ಪದಗಳಲ್ಲ.
ನಾನು ತಪ್ಪು ಮಾಡುತ್ತಿದ್ದೇನೆಯೇ? ನನ್ನ ಮಗನ ಸಂತೋಷ ಮುಖ್ಯವಲ್ಲವೇ?
ಮರುದಿನ ಬೆಳಿಗ್ಗೆ ಪ್ರಿಯಾ ನಂದನಿಗೆ ಕರೆ ಮಾಡಿ ಸಮಾಧಾನಪಡಿಸುತ್ತಾಳೆ. ವಿವೇಕನ ಮನವಿಗೆ ಮಣಿದ ಲಕ್ಷ್ಮೀ ಮತ್ತು ಕೃಷ್ಣ ನಂದನಿಯೊಂದಿಗೆ ಮಾತನಾಡಲು ನಿರ್ಧರಿಸುತ್ತಾರೆ. ಎಲ್ಲರೂ ಲಿವಿಂಗ್ ರೂಮಿನಲ್ಲಿ ಕುಳಿತಿರುತ್ತಾರೆ.
ನಂದನಿ, ಕ್ಷಮಿಸು ಮಗಳೇ. ನಾನು ನಿನ್ನ ಮೇಲೆ ಅಷ್ಟು ಕಠಿಣವಾಗಿ ವರ್ತಿಸಿದ್ದು ತಪ್ಪಾಯಿತು. ನೀನು ನಮ್ಮ ಮನೆಗೆ ಹೊಸವಳು. ನಿನ್ನನ್ನು ಅರ್ಥ ಮಾಡಿಕೊಳ್ಳುವ ಪ್ರಯತ್ನ ನಾನು ಮಾಡಿಲ್ಲ. ಆದರೆ ಮನೆಗೆ ಹೊಸಬನಾದರೂ ನಮ್ಮ ಹೃದಯಕ್ಕೂ ತಾಣ ನೀನು.
ನಂದನಿ, ನಾವು ನಿನ್ನನ್ನು ನಮ್ಮ ಮಗಳಂತೆ ಭಾವಿಸುತ್ತೇವೆ. ಮನೆಯ ನಿಯಮಗಳು, ಸಂಪ್ರದಾಯಗಳು ಮುಖ್ಯ ಹೌದು, ಆದರೆ ಹೊಸತನಕ್ಕೂ ನಾವು ತೆರೆದುಕೊಳ್ಳಬೇಕು. ನಿನ್ನ ವಿಚಾರಗಳನ್ನು ನಾವು ಅರ್ಥ ಮಾಡಿಕೊಳ್ಳಲು ಪ್ರಯತ್ನಿಸುತ್ತೇವೆ. ನೀನು ನಮ್ಮೊಂದಿಗೆ ಮುಕ್ತವಾಗಿ ಮಾತನಾಡು.
ಅತ್ತೆ, ಮಾವ, ನೀವು ನನ್ನನ್ನು ಅರ್ಥ ಮಾಡಿಕೊಂಡಿದ್ದೀರಿ ಎಂದು ತಿಳಿದು ತುಂಬಾ ಸಂತೋಷವಾಯಿತು. ನಾನು ಕೂಡ ನನ್ನಿಂದ ಆದ ತಪ್ಪುಗಳಿಗೆ ಕ್ಷಮೆ ಕೇಳುತ್ತೇನೆ.
ಮನಸ್ಸು ಒಟ್ಟುಗೂಡಿದಾಗಲೇ ಮನೆಗೆ ಪ್ರಪಂಚ. ನಮ್ಮ ಮನೆಯಲ್ಲಿ ನಗು, ಖುಷಿ ಸದಾ ಇರಬೇಕು. ನಮ್ಮ ಪ್ರೀತಿಯ ಬಂಧ ಇನ್ನೂ ಗಟ್ಟಿಯಾಗಬೇಕು.
ನನ್ನಿಂದ ಒಂದು ಚಿಕ್ಕ ತಪ್ಪು ಆದರೂ ನೀವು ನನ್ನನ್ನು ಪ್ರೀತಿಯಿಂದ ಜೊತೆಗೆ ಇಟ್ಟಿದ್ದೀರಾ. ಇದು ನನಗೆ ಸಿಕ್ಕ ಅತಿದೊಡ್ಡ ಆಶೀರ್ವಾದ.
ಮಗಳೇ, ನಿನ್ನನ್ನು ನಾವು ಅರ್ಥ ಮಾಡಿಕೊಳ್ಳುತ್ತೇವೆ. ಕಷ್ಟ ಸುಖದಲ್ಲಿ ಯಾವಾಗಲೂ ನಿನ್ನೊಂದಿಗಿರುತ್ತೇವೆ.
ಹಾಗಾದರೆ ಇಂದಿನಿಂದ ನಂದಿನಿ ತನ್ನ ಇಚ್ಛೆಯಂತೆ ಹೊಸ ಅಡಿಗೆಗಳನ್ನು ಪ್ರಯತ್ನಿಸಬಹುದು. ನಾವು ಕೂಡ ಹೊಸದನ್ನು ಕಲಿಯೋಣ.
ಖಂಡಿತ ಮವ. ಪುಟ್ಟ ಪುಟ್ಟ ಜಗಳ, ಸಾವಿರಾರು ಭಾವನೆಗಳು, ತಾಳ್ಮೆ ಮತ್ತು ಪ್ರೀತಿ. ಮನೆ ಖಂಡಿತ ಇಂತಹ ಸ್ಪರ್ಶ ನೀರು ಚಾಲಿದಾಂತ ಬದುಕಲ್ಲಿ ಇನ್ನಷ್ಟು ಹೃದಯ ಸೇರಬಹುದು. ಸಂಬಂಧಗಳು ಅರಳಲು ತೆರೆದ ಮನಸ್ಸು ಮತ್ತು ಸೌಹಾರ್ದತೆ ಬೇಕು. ಮನೆ ಕೇವಲ ನಾಲ್ಕು ಗೋಡೆಗಳಲ್ಲ, ಅದು ಪ್ರೀತಿ, ವಿಶ್ವಾಸ ಮತ್ತು ಹೊಂದಾಣಿಕೆಯಿಂದ ರೂಪುಗೊಂಡಿರುವ ಭಾವನೆಗಳ ಗೂಡು. ವಿಡಿಯೋ ನೋಡಿದಕ್ಕೆ ಧನ್ಯವಾದಗಳು. ಇನ್ನಷ್ಟು ಕತೆಗಳಿಗಾಗಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.